ಊಟ ಮಾಡ್ತೇವೆ.
Hi friends, welcome back to my vlog. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳಲ್ಲ, ಹುಷಾರಿಲ್ಲ, ನೆಗಡಿ, ಕೆಮ್ಮು, ಕಫ ಆಗಿದೆ. ಈಗ ಅದರಲ್ಲೇ ನಾವು ಗಣಪತಿ ವಿಸರ್ಜನೆ jatre ಇದೆಯಲ್ಲ ನಮ್ಮೂರಲ್ಲಿ, ಹೊರಟಿದ್ದೀವಿ. ಈಗ ಟೈಮ್ ಬಂದು 9:15 ಆಗಿದೆ. ಇನ್ಮೇಲೆ jatre start ಆಗುತ್ತೆ. 2 ದಿನ ಇರುತ್ತೆ jatre. ನಾವು ಇವತ್ತು ಫಸ್ಟ್ ಡೇ ಹೊರಟಿದ್ದೀವಿ. ಅದರಲ್ಲೂ ಚಳಿ ಸಿಕ್ಕಾಪಟ್ಟೆ, ಮಳೆ ಅಂತೂ ಇನ್ನೂ ಜಾಸ್ತಿ ಆಗಿದೆ. ಇವತ್ತಂತೂ ಚಳಿ ಇದೆ, ಹಾಗಾಗಿ ಎಲ್ಲ ಸ್ವೆಟರು ಜಾಕೆಟ್ ಹಾಕ್ಕೊಂಡೆ ಹೊರಟಿದ್ದೀವಿ. ಕಿವಿಗೆ ಹತ್ತಿ ಬೇರೆ, ಯಾಕಂದರೆ ಚಳಿ ಒಂದು ರೀಸನ್ನು ಮತ್ತು DJ ಒಂದು ರೀಸನ್ನು, ಎರಡು ರೀಸನ್ಗೋಸ್ಕರ ಹತ್ತಿ ಇಟ್ಕೊಂಡು ಹೋಗ್ತಾ ಇರೋದು. ಹಾಗೆಯೇ ಡಸ್ಟ್ ಆಗಲ್ಲ, ಯಾಕಂದ್ರೆ ಮಳೆ ಆಗಿದೆ. ಪ್ರತಿ ವರ್ಷ ಡಸ್ಟ್ ಇರ್ತಾಯಿತ್ತು, ಹಾಗಾಗಿ ಒಂದು ಮಾಸ್ಕ್ ಸೇಫ್ಟಿಗೆ ಎಲ್ಲರೂ ಅಷ್ಟೇ ಮೇಲೆಗಡೆ ಸ್ವೆಟ್ರ್ ಹಾಕ್ಕೊಂಡೆ ಹೋಗ್ತಿದ್ದೀವಿ. ನಮ್ಮ ವಸಿಷ್ಠ ನಮ್ಮ ಮನೆಯವ್ರು ನೋಡ್ರಿ, ಇನ್ನು ಇವ್ರು ನೋಡ್ರಿ, ನಮ್ಮ ಮನೆಯವರು ಈ ಸ್ವೆಟ್ರ್ ಒಳಗೆ ಇನ್ನೊಂದು ಸ್ವೆಟ್ರ್ ಇವು ಹಾಕ್ಕೊಂಡಿದ್ದಾರೆ ಚಳಿಗೆ. ಇದು ನೋಡ್ರಿ, ಜರ್ಕಿನು ಟೋಪಿ ಎಲ್ಲ ಹಾಕ್ಕೊಂಡು ರೆಡಿ ಆಗೈತೆ. ಈಗೆಲ್ಲ jatreಗೆ ಹೊರಡೋದಷ್ಟೇ ಬಾಕಿ. ಫೋನ್ ಹಂಗೆ ಇಟ್ಕೊಂಡಿರಲ್ಲ, ಅದು ಆ ಕಡೆ ಈ ಕಡೆ ಇದಿಲ್ಲ, ಕವರ್ ಇಲ್ಲ,
ಯಾರ ಕೈ ಹಾಕಲ್ಲ.
ಸರ್ಕನ ಬಿದ್ದಿದ್ದ ಹೊಳ್ಳೆ ನೋಡಿ, ಇತ್ಲ ಕಡೆಗೆ ಜರದಿಗಿತ್ತಿತ್ತು.
ಪಪ್ಪ ಇಲ್ಲಿ.
ಬನ್ನಿ ಫ್ರೆಂಡ್ಸ್, ನಮ್ಮೂರ jatre ಹೆಂಗೆ ಹೆಂಗಾಗುತ್ತೆ ಏನು ಅಂತ ತೋರಿಸ್ತೀನಿ. ನನಗಂತೂ ವೀಡಿಯೋ ಮಾಡೇ ಮೂಡೇ ಇಲ್ಲ. ರಶಲ್ಲಿ ಫೋನ್ ಸೇಫ್ಟಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಫೋನ್ ಯಾರಾದರೂ ತೊಗೊಂಡ್ಬಿಟ್ರೆ ಹೇಳೋಕ್ಕಾಗಲ್ಲ. ನಮ್ಮ ಒಡವೆ, ನಮ್ಮ ಫೋನು, ನಮ್ಮ ಮಕ್ಕಳು ನಮ್ಮ ಜವಾಬ್ದಾರಿ ಇರುತ್ತೆ. ಕಳೆದ್ರೆ ಮತ್ತೆ ಸಿಗ್ತಾವೆ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ. ಬನ್ನಿ ಇವಾಗ jatreಗೆ ಹೊರಡೋಣ. ಕಿಲೋಮೀಟ್ರ್ಗಟ್ಟಲೆ ಇದೆ. ಗಾಡಿ, ಕಾರು ಗೀರು ಬೈಕು ಏನೂ ಹೋಗಲ್ಲ, ನಡ್ಕಂಡೇ ಹೋಗ್ಬೇಕಾಗತ್ತೆ. ಯಾಕಂದರೆ ಅಷ್ಟು ರಶ್ ಇರುತ್ತೆ. ಒಬ್ಬ ಮನುಷ್ಯ ಪಾಸ್ ಆಗೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ. ಈಗ ನಾವೆಲ್ಲರೂ jatreಗೆ ಹೊರಟಿದ್ದೀವಿ. ಬರ್ರಿ.
ಮಡ್ಚಿದ್ನ.
ಕೊಡು. ನಾನು ಊಟ ಎಲ್ಲ ಮುಗಿಸ್ಕೊಂಡೆ ಹೊರಟಿದ್ದೀವಿ. ಮಾತ್ರೆ ಇತ್ತು, ಮಾತ್ರೆ ತಗೊಂಡು ಊಟ ಮಾಡಿಕೊಂಡೆ ಹೊರಟಿದ್ದೀವಿ ಇವಾಗ. ತಗೊಳ್ರಿ, ಹಾಕ್ಕೊಳ್ರಿ, ನಡ್ರಿ, ಟೈಮ್ ಆಗುತ್ತೆ.
ಬಾ.
ನಡಿ.
ಲೈಟ ರೂ ಅಲ್ಲ ರೀ.
jatre ಮಾಡಿದ್ರು ಕಾಪಿರೈಟ್ ಬರುತ್ತೆ, ಬರೀ ಮಾತಾಡ್ಬೇಕು ನೀವು.
ಕೆಲವೊಂದೊಂದು ಕಡೆ, ಎಲ್ಲ ಕಡೆ ಮ್ಯೂಸಿಕ್ ಇರುತ್ತೆ.
ಕೆಲಸ ಮಾಡ್ತಾರಲ್ಲ.
ಬನ್ನಿ. ನೀನು ಯಾಕೋ ಇದನ್ನ ತೆಗ್ದೆ? ಸ್ವಲ್ಪ ಫುಲ್ ಕವರ್.
ಪಪ್ಪ ನೋಡಿ, ಕೆಲಸ ಮಾಡ್ತಾರ.
ಏನು ಕೆಲಸ ಮಾಡೋತಾರ?
ಅಲ್ಲಿ.
ಅವ್ರು ಕೆಲಸ ಮಾಡೋರೆ ತಾನೇ ಮತ್ತೆ.
ಬಾ ಬಾ ಕಾಲು.
ಇಲ್ಲಿ ಎಲ್ಲ ಹೆಂಗೆ ತಲೆ ನೋಡಂತ ಎಲ್ಲ ಹಸಿ.
ಫ್ರೆಂಡ್ಸ್, ಒಂದೇ ದಿನದ jatre ಅಂತೂ ಸಕ್ಸಸ್ಫುಲ್ಲಾಗಿ ಹಾಳಾಯಿತು. ಯಾಕಂದರೆ ಫುಲ್ ಮಳೆ ಬಂತು. ವಾಪಸ್ ಮನೆಗೆ ಬಂದ್ವಿ. ಕೂದಲೆಲ್ಲ ನೆನೆಸ್ಕೊಂಡು, ಮೊದಲೇ ಚಳಿಗಾಲದಲ್ಲಿ ಮಳೆ ಆಗ್ತೈತೆ.
ಮಮ್ಮಿ, ಬಟ್ಟೆ ಚೇಂಜ್ ಮಾಡ.
ಚೇಂಜ್ ಮಾಡಿ ಒಣ ಹಾಕ್ರಿ,
ತಲೆ ಒರೆಸ್ಕೊ ಕ್ಲೀನಾಗಿ.
ತಲೆ ಒರೆಸ್ಕೊರಿ, ಬೇರೆ ಬಟ್ಟೆ ಹಾಕುರಿ.
ಮಮ್ಮಿ, ಡ್ರೆಸ್ ಚೇಂಜ್ ಮಾಡು ಅಂತ.
ಮಾಡ್ದೆ ತಡಿ. ಪಾಪ ಅಲ್ಲಿ jatre ಅಂಗಡಿ ಹಾಕಿದವರು ಮತ್ತು ಆಟ ಆಡೋರು ಎಲ್ಲ ವೇಸ್ಟ್ ಆಗೋಯ್ತು. ಎಲ್ಲರೂ ಮುಚ್ಚಿ ಮುಚ್ಚಿ ಇಟ್ಕೋತಿದ್ದಾರೆ. ಜನನೂ ಜೋರು ಮಳೆ ಆದ ತಕ್ಷಣ ಕಡಿಮೆ ಆದರು. ganapati ಇನ್ನೂ ಎಬ್ಸಿಲ್ಲ. ಟೈಮ್ 10:30 ಆಯಿತು, 11 ಆಯಿತು. ನಾವಂತೂ ವಾಪಸ್ ಬಂದ್ವಿ. ಮೊದಲೇ ನಮಗೆ ಹುಷಾರಿಲ್ಲ, ಇನ್ನು ಮಳೇಲಿ ನೆನ್ಕೊಂಡು ನಿಂತರೆ ಇದಾಗುತ್ತೆ ಅಂಥೇಳಿ ವಾಪಸ್ ಬಂದ್ವಿ.
ಅದು ಸ್ನಾನ ಆದ್ಮೇಲೆ ಹಾಕಿರೋದು.
ಇರ್ಲಿ ಬಿಡು, ಅದೇ ನಿಂದೇನು ಮೇಲೆ ರೇನ್ಕೋಟ್ ಹಾಕೊಂಡಿದ್ದು ನೆಂದಿಲ್ಲ, ನಮ್ಮ ಅಷ್ಟೇ ನೆಂದಿರೋದು.
ಚಳಿ ಐತೆ.
ತಲೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಟೋಪಿ.
ನಂದು ನಂದೈತೆ.
ನಾನು ನೆಂದಿರೋದು ಕೂದಲು, ನಿಮ್ಗೆ ನೆಂದಿಲ್ಲ.
ನಂದು ನಂದೈತೆ.
ತಲೆ ಕಳಿ ತಲೆ ಸ್ನಾನ ಮಾಡ್ದಂಗಾಯ್ತು ಫ್ರೆಂಡ್ಸ್. ಮತ್ತೆ ಒಂದೇ ದಿನದ jatre ಇಷ್ಟೇ. ನಮ್ಮ ವಸಿಷ್ಠ ಒಂದೇ ಒಂದು ಗೇಮ್ ಆಟ ಆಡ್ದ. ನಮ್ಮ ವಸಿಷ್ಠ ಒಂದೇ ಒಂದು ಗೇಮ್ ಆಟ ಆಡಿದ್ದು, ಮತ್ತೆ ಆಡಲೇ ಇಲ್ಲ. ಆಡಿಸ್ಬೇಕು ಅಂತಲೇ ಹೋಗಿದ್ದು. ಮಳೆ ಆಗಿ ಫುಲ್ ಎಲ್ಲ ನೀರು ನಿಂತುಬಿಟ್ಟೈತೆ. ಎಲ್ಲಿ ಓಡಾಡೋಕ್ಕೂ ಆಗ್ತಿಲ್ಲ, ನಿಂದ್ರಕ್ಕೂ ಆಗ್ತಿಲ್ಲ. ಹಂಗೋ ಎಲ್ಲೋ ಒಂದು ಟೈಲರ್ ಶಾಪ್ ಓಪನ್ ಇತ್ತು, ಅಲ್ಲೇ ನಿಂತ್ಕೊಂಡು ಬಂದ್ವಿ.
ಏನಾಯ್ತು ಫಸ್ಟ್ ದೊಡ್ಡ ಏನು ಮಾಡಿದ?
ಬಟ್ಟೆ ಕಳಿ ಅಂದ, ಚಳಿ ಐತೆ ಅದರಲ್ಲೇ ಇರು ಅಂತ ಅಂದಿದ್ದಕ್ಕೆ ಕಳಿ ಕಳಿ ಅಂತ ಪರ್ಚೋದು ಹೊಡೆಯೋದು ಮಾಡ್ದೆ.
ಅವ್ನಿಗೆ ಉದ್ದ ತೋಳು ಹಾಕೈತಲ್ಲ, ಅದಕ್ಕೆ ಇರಿಟೇಟ್ ಅವನಿಗೆ.
ನಿನಗೆ ಯಾಕೆ?
ನೋಡ್ರಿ, ಫಸ್ಟ್ ಮುಟ್ಟಿ ನೋಡ್ರಿ, ನೆಂದೈತಾ ಇಲ್ವಾ?
ಏನು ನೆಂದಿಲ್ಲ.
ಏನು ನಿಂದಿಲ್ಲ ನೋಡು, ಮುಟ್ಟಿ ನೋಡು.
ಹ್ಞೂ, ಮತ್ತೆ ಕಳಿಬೇಡ್ರಿ. ಇಲ್ಲ, ಪ್ಯಾಂಟ್ ಅಷ್ಟು ಕಳಿಬೇಕಿದ್ರೆ ಟೀ ಶರ್ಟ್ ಕಳಿಬೇಡ.
ನನ್ನ ಹತ್ರ ಬರಬೇಡ, ಬೇಕಾದ್ರೆ ಬಿಚ್ಕೊ ನೀನು.
ಚಳಿ ಇದೆ, ಅದೇ ಇರಲಿ ಪುಟ್ಟ.
ನೀನು ಗನು ನೋಡಿದೆ, ನಿನಗೊಂದು ಹೇಳ್ತೀನಿ ನೋಡು, ಅವ್ನು ಏನಾರು ಬಾಯಿ ಮಾಡಕಂದ್ರೆ ಇಲ್ಲಿ ಬಾ, ನನಗೆ ಹೇಳು, ಅಲ್ಲಿ ಒಳಗಡೆ ಬಾಯಿ ಮಾಡಬೇಡ.
ಕಳಿ.
ಕಳಿಬೇಡ್ರಿ.
ಕೋಲ್ಬಿಡಿ ಇಲ್ಲಿ, ಕೋಲ್ಬಿಡಿ ಹೇಳ್ತೀನಿ, ಎಲ್ಲ ಕಲಿತೀನಿ, ಕೋಲ್ಬಿಡಿ ಕೊಡಿಸ್ತೀನಿ, ಕೊಡಿಲಿ ಹೇಳ್ತೀನಿ, ಆಮೇಲೆ ನಿಂತ್ಕೊಳ್ಳಿ.
ಈ ಜರ್ಕಿನ್ ಒಣಗಾಕಿದ್ದೇನೆ ತಗೋ, ಸೈಕಲ್ ಮೇಲೆ ಹಾಕಲ್ಲಿ.
ಏನ್ ಬೇಕು ನಿನಗೆ?
ಓನರ್ ಬರ್ತಾರೆ ತಡಿ. ಇನ್ನು ಹೊರಗೆ ದಬ್ಬಿ ಬಾಗ್ಲು ಹಾಕ್ಕೊಂಡು ಹೋಗ್ತಾರೆ, ನಡ್ರಿ ನಮ್ಮ ಮನೆ ಬಿಟ್ಟು ಅಂತ. ಇನ್ನು ಊಟನೂ ಆಗಿದೆ, ಎಲ್ಲ ಜಾತ್ರೆನೂ ವೇಸ್ಟ್ ಆಯಿತು. ಇನ್ನು ಮಲ್ಕೊಳ್ಳೋದು ಒಂದೇ ಬಾಕಿ. ಹೋಗೋದಾದರೆ ನಾಳೆ ಮಧ್ಯಾಹ್ನ ಹೋಗ್ತೀವಿ, ಇಲ್ಲ ನಾಳೆ ಸಂಜೆ ಹೋಗ್ತೀವಿ. ಬಿಗ್ ಬಾಸ್ ನೋಡಬೇಕು ಅಂದರೆ ನಮ್ಮ TV recharge ಖಾಲಿಯಾಗಿದೆ. ಇನ್ನೇನು ನೋಡೋಕ್ಕೋಲ್ಲ, ಸುಮ್ಮನೆ ಬೆಚ್ಚಗೆ ಹಾಸು ಹಚ್ಕೊಂಡು ಮಲ್ಕೊತೀವಿ ಅಷ್ಟೇ. ಹಾಯ್ ಫ್ರೆಂಡ್ಸ್, welcome back. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳೋಕ್ಕಲ್ಲ, ಚೆನ್ನಾಗಿಲ್ಲ. ನೆಗಡಿ ಮತ್ತೆ ಜೋರಾಗಿದೆ. ನಿನ್ನೆ ನೆನೆಸ್ಕೊಂಡು ಬಂದ್ವಲ್ಲ ತಲೆನ, ಹಾಗಾಗಿ ನೆಗಡಿ ಜೋರಾಗಿದೆ. ಮತ್ತೆ ಇವತ್ತು ಎರಡನೇ ದಿನ ಜಾತ್ರೆಗೆ ಹೊರಟಿದ್ದೀವಿ. ನಾನು, ಗಾನು ಮತ್ತು ವಸಿಷ್ಠ. ನಾನು, ಗಾನು, ವಸಿಷ್ಠ ಮೂರು ಜನ ಹೊರಟಿದ್ದೀವಿ. ನಾವು ಮೂರು ಜನ ಹೊರಟಿದ್ದೀವಿ. ನಮ್ಮ ಮನೆಯವರು ಅಲ್ಲೇ ಅಂಗಡಿಲೇ ಇದ್ದಾರೆ. ಅವರು ಬರೋಕ್ಕಾಗಲ್ಲ ಅಂದರೆ, ಯಾಕಂದರೆ ನಮ್ಮನ್ನು ಕರ್ಕೊಂಡು ಹೋಗೋಕ್ಕಾಗಲ್ವಂತೆ. ಅಲ್ಲಿ ಎಲ್ಲ ಫುಲ್ಲು ಬಂದ್ ಮಾಡಿಬಿಟ್ಟಿದ್ದಾರೆ, ಯಾವ ವೆಹಿಕಲ್ಸು ಓಡಾಡೋಂಗಿಲ್ಲ. ಹಾಗಾಗಿ ನಾವೇ ನಡ್ಕೊಂಡು ಹೊರಟಿದ್ದೀವಿ ಈಗ. ನಮ್ಮ ವಸಿಷ್ಠ ಅವರು ರೆಡಿ ಆಗೋರೆ, ಗಾನು ರೆಡಿ ಆಗೋಳೆ, ನಾನು ರೆಡಿ ಆಗಿದ್ದೀನಿ. ಈಗ ನಾವು ಪೂಜೆ ಸಾಮಾನು ತೊಗೊಂಡಿದ್ದೀವಿ. ಪೂಜೆ ಸಾಮಾನು ತೊಗೊಂಡಿದ್ದೀವಿ. ಅಲ್ಲಿ ಇನ್ನೊಂದ್ಸಲಿ ಪೂಜೆ ಮಾಡಿಸ್ತೀವಿ ಲಾಸ್ಟ್ ಇವತ್ತು. ಇನ್ನೊಂದ್ಸಲ ಪೂಜೆ ಮಾಡಿಸಿ ಮತ್ತೆ ಹಾಗೇನೆ ಜಾತ್ರೆ ಒಳಗೆ ಹೋಗಿ ನೋಡ್ಕೋಬೇಕು. ಏನಾದರೂ ಬೇಕಂದರೆ ತಗೊಳ್ಳೋದು, ಇಲ್ಲಾಂದರೆ ಆಟ ಆಡಿಸ್ಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಮನೆಗೆ ಬರೋಣ ಅಂದ್ಕೊಂಡಿದ್ವಿ. ದೇವ್ರ ದಯದಿಂದ ಇವತ್ತು ಮಳೆ ಬರ್ದಿದ್ರೆ ಸಾಕು. ಮತ್ತೆ ನಾಳೆಯಿಂದ ಹೋಗೋಕ್ಕಾಗಲ್ಲ, ಯಾಕಂದರೆ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಇವ್ರಿಗೆ. ಹಾಗಾಗಿ ಇವತ್ತು ಮಳೆ ಬರ್ದಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ನಮ್ಮ ಎರಡನೇ ದಿನದ ಜಾತ್ರೆ ಹೆಂಗಿರುತ್ತೆ ಅಂತ ಶೇರ್ ಮಾಡ್ತಾ ಹೋಗ್ತೀನಿ. ನಮ್ಮ ಗಾನು ಶಾಲ್ ತೊಗೊಂಡು, ಕೇಸರಿ ಶಾಲ್. ನಾವು ಮನೆಯವ್ರಿಗೆ ಕೇಸರಿ ಶಾಲ್ ಬೇಕಾಗಿತ್ತು, ಹಾಗಾಗಿ ಮಾತ್ರೆ ತೊಗೊಂಡು ಹೋಗಬೇಕು. ಒಂದು ಸ್ವಲ್ಪ ನೀರು ಕೊಡು, ನೀರಿನ ಬಾಟಲ್ ತೊಗೊಂಬ.
ಈಗ ಹಾಕೋತೀರಾ? ಮಾಸ್ಕ್ ಕೊಡ್ಲಾ?
ಬೇಡ, ಧೂಳಿಲ್ಲ, ಅಲ್ಲಿ ಜಾತ್ರೆ ಒಳಗೆ ಹಾಕೊಂತೀನಂತ. ಬರ್ರಿ, ನಿಂದೊಂದೇ ತಗೊಳವ, ಇದನ್ನ ಅರ್ಧ ಲೀಟ್ರಿಂದ ಒಂದೇ ತಗೋ ಬಾಟಲ್. ಹಾಂ.
ಆ ನೀರು ಹಾಂ ಕೊಡು. ಏನದು? ಏನು ತಿಂತ? ಚೆನ್ನಾಯ್ತಾ? ಫ್ರೆಂಡ್ಸ್, ನಮಗೆ ಕಡಲೆಕಾಳು ಪ್ರಸಾದ ಮತ್ತು ಪಲಾವ್ ಸಿಕ್ಕಿದೆ. ಪ್ರಸಾದ ಗಣಪತಿದು ತಿಂತಾ ಇದೀವಿ ಇಲ್ಲೇನೆ. ದೇವ್ರ ಪ್ರಸಾದ ಅಲ್ವಾ, ಸಖತ್ತಾಗಿರುತ್ತೆ.
ತಿಂತೀವಿ.
ಫ್ರೆಂಡ್ಸ್, DJ ಮತ್ತು ಗಣಪತಿ ಮೆರವಣಿಗೆ ಹೋದ್ಮೇಲೆ ಜನರಿಗೆ ಪ್ರಸಾದನ ಹಂಚಬೇಕು ಅಂಥೇಳಿ ಇಲ್ಲಿ ಪ್ರಸಾದನ ಕೂಡ ಮಾಡಿಸಿದ್ರು ನಮ್ಮ ಮನೆಯವರು ಮತ್ತು ಅಕ್ಕಪಕ್ಕ ಅಂಗಡಿಯವ್ರು ಸೇರಿಸಿ. ಈಗ ಗಣಪತಿ ಪ್ರಸಾದ, ಕಡಲೆಕಾಳು ಪ್ರಸಾದನ ಅದನ್ನು ಹಂಚಬೇಕು ಅಂಥೇಳಿ ಎಲ್ಲ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಫ್ರೆಂಡ್ಸ್, ನಾವು ಒಂದು 6:30ಯಿಂದ ಕಾಯ್ತಾ ಇದ್ದೀವಿ, ಕಾಯ್ತಾ ಇದ್ದೀವಿ, ಕಾಯ್ತಾ ಇದ್ದೀವಿ, ಗಣಪತಿ ಬರಲೇ ಇಲ್ಲ. ಕೊನೆಗೂ ನಮ್ಮ ದೇವರು ಬಂದರು ನೋಡ್ರಿ. ರಾತ್ರಿ 11:30 ಆಗಿತ್ತು ದೇವ್ರ ದರ್ಶನ ಆಗಬೇಕು ಅಂದರೆ. ಅಷ್ಟೊತ್ತು ತನಕ ನಾವು ವೇಟ್ ಮಾಡಿದ್ವಿ, ಫುಲ್ ಸುಸ್ತಾಗಿ ಹೋಗಿದ್ವಿ ನಾವು. ಬಟ್ ದೇವ್ರನ್ನ ನೋಡಿದ ತಕ್ಷಣ ಸುಸ್ತೆಲ್ಲ ಹೋಗಿ ಫುಲ್ ನಮಗೆ ಖುಷಿ ಆಯಿತು. ಬಟ್ ಗಣಪತಿ ವಿಸರ್ಜನೆ ಆಗುತ್ತಲ್ಲ ಅಂತ ಒಂದು ಬೇಜಾರು ಕೂಡ ಆಗ್ತಿತ್ತು. ಫ್ರೆಂಡ್ಸ್, ಗಣಪತಿ ವಿಸರ್ಜನೆ ಮಾಡೋವಾಗಂತೂ ಆ ಬೇಜಾರು ಹೇಳೋಕ್ಕೆ ಆಗಲ್ಲ, ಅಷ್ಟು ಬೇಜಾರಾಗ್ತಿರುತ್ತೆ ಗಣಪತಿ ಕಳಿಸ್ತಿದಾರಲ್ಲ ಅಂತ ಹೇಳ್ಬಿಟ್ಟು. ಬಟ್ ಮುಂದಿನ ವರ್ಷ ತನಕ ಕಾಯಬೇಕು. ನಮಗೆ ಪೂಜೆ ಎಲ್ಲ ಮಾಡಿ ಆದಮೇಲೆ ಮಂಗಳಾರತಿ ಮತ್ತು ಪ್ರಸಾದ ಕೂಡ ಸಿಕ್ತು ಇವಾಗ.
ಬಾಯ್ಲಿ ಏನ ಏನ ಫ್ರೆಂಡ್ಸ್, ಇವನಂತೂ 3 ಸಲ ವಾಶ್ರೂಮು ಸುಸ್ಸು ಅಂದವನೆ, ಒಂದ್ಸಲಿ ಕಕ್ಕ ಅಂದವನೆ. ಜಾತ್ರೆಲಿ ಬಂದು ಇಲ್ಲಿ ನಾಟಕ ತೆಗ್ದವನೆ. ಈ ಟೈಮ್ ಬಂದು 12 ಗಂಟೆ ಆಯ್ತು. ಈಗ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್? ಗದ್ಲಲ್ಲಿ ಎಲ್ಲಾ ಕಡೆ ಬಂದ್ ಮಾಡ್ಬಿಟ್ಟವ್ರೆ. ಸುಸ್ಸು ಅಂತೆ ಕಕ್ಕ ಅಂತೆ, ತಲೆ ತಿಂದಾಕೋ ನಮ್ ಜಾತ್ರೆ ಎಲ್ಲ ಮೂಡ್ ಹಾಳು ಮಾಡ್ತಾವ ನೀನು. ಹೌದು.
ಅಲ್ಲಿ
ಅಷ್ಟ್ಯಾಕೆ
ಪ್ಲೇಟ್ಗಳಿದಾವೆ, ಅಲ್ಲೇ ಬರ, ಅಲ್ಲೇ ಬರ್ರಿ.
ಫ್ರೆಂಡ್ಸ್, ಇದು ಗಣಪತಿ ಪ್ರಸಾದ. ಅಂದ್ರೆ ಬೂಂದಿ ಲಾಡು ಅಲ್ಲೇ ಹಾರ ಮಾಡಿದ್ರು, ಅದನ್ನ ಕಿತ್ತು ಕೊಡ್ತಾವ್ರ ಎಲ್ಲಾರ್ಗುನು. ಆ
ಯಪ್ಪ, ಹಾಯ್ ಮಾಡು ಚಿನ್ನಿ ನಿಮ್ಮ ಅಪ್ಪಂಗೆ.
ನೀ ಕುಡ್ದಾರ ಕೊಡು.
ಆ
ಹೇಗೆ ಸ್ವಲ್ಪ ಕೊಡು, ಸ್ವಲ್ಪ.
ಯಾಕೆ ಚೆನ್ನಾಗಿಲ್ವಾ?
ಎಳೆದೇ ಕೊಡ್ಸಿಲ್ವ ನಾನೇನಾರ ಅದು ತಗೊಂಡಿದ್ರೆ ನನಗೆ ಹಿಂಗಿದ್ದಿದ್ದು.
ಕೇಳಂತಡಿ ನೋಡ.
ಏ ಬಾಬು, ಇಷ್ಟ ಮಾಡ್ರಿ, ನೋಡಬೇಡ್ರಿ.
ಆ ಆಟ ಸಾಮಾನ ಏನು ತಗೊಳಲ್ಲ. ಪಾತ್ರೆನೂ ಬೇಡವಾ?
ಹಾಂ, ಮನ್ಯಾಗಿರೋದು ಏನ್ ಮಾಡ್ತೇವೆ, ಕೊಡಿಸ್ತೀನಿ.
ಪಾತ್ರೆನೂ ಬೇಡವಾ?
ನನ್ನ ಡ್ಯೂಟಿ ಏನಿಲ್ಲ, ನನಗೆ ಗೊತ್ತಿಲ್ಲ. ಓಯಪ್ಪ, ಬೇಡ.
ಯಾವ್ದಾರ ಸೆಟ್ಟಿಂಗ್ಸಾ?
ಯಾವುದಿಲ್ಲ.
ಫೋನ್ ಏನಾದರೂ ಪ್ರಾಬ್ಲಮ್ ಆತಾ ಅಲ್ವಾ? ಫುಲ್ jatre ಎಲ್ಲ ಖಾಲಿ ಖಾಲಿ ಅಲ್ರಿ. ವಿಡಿಯೋನಾರ ಹೆಂಗ್ ಅಳಗಾಡತೈತ್ ನೋಡಂತ, ಹೌದಿಲ್ಲ?
ಯಾವ್ದಿದೆ?
ಸ್ವೀಟ್
ಹೋಗ್ಬಿಟ್ಟ.
ತಡಿ, ಕೈ ತೆಗಿ. ಕೋಲ್ಡ್ ಐತಾ?
ಹ್ಞೂ.
ಫ್ರೆಂಡ್ಸ್, ನಮ್ಮೂರಿನ 2-3 ದಿನದ ಜಾತ್ರೆನ ನಾನು ಈಗ ಒಂದೇ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನೋಡಿದ್ರಲ್ವ ಗಣಪತಿ ಜಾತ್ರೆ ಮತ್ತು ಗಣಪತಿ ವಿಸರ್ಜನೆ ಹೇಗಾಯಿತು ಅಂತ. 2 ದಿನಾನೂ ಪಟಾಕಿ ಹೊಡಿತಾರೆ. 2 ದಿನ ಪಟಾಕಿನೂ ನೋಡೋದಕ್ಕೆ ಎಷ್ಟು ಜನ ವೇಟ್ ಮಾಡ್ತಿರ್ತಾರಂದರೆ ಸಖತ್ತು ಅಂದರೆ ಸಖತ್ ಗ್ರ್ಯಾಂಡಾಗಿ ಜಾತ್ರೆ ನಡೆಯುತ್ತೆ. ಗಣಪತಿ ವಿಸರ್ಜನೆ ಮಾಡೋವಾಗಂತೂ ತುಂಬಾ ಬೇಜಾರಾಗ್ತಿತ್ತು. ಮತ್ತು ನೆಕ್ಸ್ಟ್ ಇಯರ್ವರೆಗೂ ವೇಟ್ ಮಾಡಬೇಕು. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೇನೇ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು 2-3 ದಿನದ ಜಾತ್ರೆ ವ್ಲಾಗನ್ನು ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ತುಂಬ ಲೆಂತ್ ಆಗಿಬಿಟ್ರೆ ನೋಡೋದಕ್ಕೆ ಬೋರ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ನಮ್ಮೂರ ಜಾತ್ರೆ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.